ನಮಸ್ಕಾರ ಅಂತಮ್ಮ, ಇವತ್ತು ನಾನು ನಿಮ್ಮನ್ನ ಒಂದು ಒಳ್ಳೆ ಬ್ಯೂಟಿಫುಲ್ ಪ್ಲೇಸಿಗೆ ಕರ್ಕೊಬಂದಿದ್ದೀನಿ. ಅದ್ರ ಹೆಸರೇನು ಅಂತಂದರೆ ವ್ಯಾಲೆಂಟೈನ್ಸ್ ಪಾರ್ಕ್ ಅಂತ. ವ್ಯಾಲೆಂಟೈನ್ಸ್ ಪಾರ್ಕು ಆ್ಯಕ್ಚುಲಿ ಹೆಸರು ಕೇಳಿದ್ರೆ ಎಲ್ಲರೂ ಗಾಬರಿ ಆಗ್ಬಿಡ್ಬೇಕು, ಹಂಗೈತೆ ವ್ಯಾಲೆಂಟೈನ್ಸ್ ಪಾರ್ಕ್ ಅಂತ. ಬಟ್ ಇವಾಗ ಎಂಟ್ರಿ ಕೊಟ್ಟಿದ್ದೀವಿ ಈ ವ್ಯಾಲೆಂಟೈನ್ಸ್ ಪಾರ್ಕು. ನೋಡೋಣ ಒಳಗಡೆ ಎಷ್ಟು ಜನ ವ್ಯಾಲೆಂಟೈನ್ಸ್ಗಳು ಕೂತಿರ್ತಾರಾ ಇಲ್ವಾ, ಇಲ್ಲ ಬರೀ ಪಕ್ಷಿಗಳಿಗೆ ನೋಡ್ಬಿಟ್ಟು ಇವರು ವ್ಯಾಲೆಂಟೈನ್ಸ್ ಪಾರ್ಕ್ ಅಂತ ಹೆಸರಿಟ್ಟಿದ್ದಾರಾ. ಆಮೇಲೆ ಇದು ಹೆಂಗೆ ಗೊತ್ತಾ ಗುರು, 1956 ಕನ್ಸ್ಟ್ರಕ್ಟ್ ಮಾಡಿದ್ದು ಈ ಇದನ್ನ ಪಾರ್ಕ್ನ. ಈ ಪಾರ್ಕು 52 ಏಕರ್ಸ್ ಇರೋದು, ಸಿಕ್ಕಾಪಟ್ಟೆ ದೊಡ್ಡ ಪಾರ್ಕು. ಆಮೇಲೆ ರೆಡ್ ಬ್ರಿಡ್ಜ್ ಇದು actually South Africa Grand Hills ಹತ್ರ ಬರೋದು. ಗ್ರ್ಯಾಂಡ್ ಹಿಲ್ಸ್ ಅಂತ ಐತೆ, ಅದೊಂದು ದೊಡ್ಡ ದೊಡ್ಡ ಬೆಟ್ಟಗಳು, ಆ ಬೆಟ್ಟದ ಸೌತ್ ಸೈಡಲ್ಲಿ ಬರೋದಿದು. ಸೊ ಆಮೇಲೆ ಇನ್ನೊಂದು ಐತಲ್ಲ ಗ್ರೀನ್ ಸ್ಪೇಸು ಒಂಥರ, ಇದು ಫುಲ್ಲು ದೊಡ್ಡ green space in Red Bridge, greatest green space ಅಂತ ಹೇಳ್ಬೋದು. ಸೊ ಇವಾಗ ನಾವು ಅಲ್ಲಿಗೆ ಬಂದಿದ್ದೀವಿ, ಇವಾಗ ನೋಡಬೇಕು ಮುಂದೆ ಹೆಂಗಿದೆ ಏನಂತ. ಬನ್ನಿ ಅಂತಮ್ಮ ತೋರಿಸ್ತೀನಿ ನೆಕ್ಸ್ಟ್ನ. ಇಲ್ಲಿನ ಪಾರಿವಾಳಗಳಂತೂ ಆರದೇ ಇಲ್ಲ ಗುರು. ನೋಡಿ ಎಷ್ಟು ಹತ್ರಕ್ಕೆ ಹೋದ್ರೂ ಇನ್ನು ಏನಾರು ಹಾಕ್ತಾರೆ ತಿನ್ನಕ್ಕೆ ಅಂತ ಅನ್ಕೊಂಡು ಹಿಂದಿಂದನೇ ಇರುತ್ತೆ ಹೊರ್ತು ಇದು ಕಾಲು ಯೂಸ್ ಮಾಡೋಷ್ಟು ರೆಕ್ಕೆನ ಯೂಸ್ ಮಾಡೋದೇ ಇಲ್ಲ ಅನ್ಕೊಳ್ಳಿ. ನೋಡಿ ಇಷ್ಟು ಹತ್ರದಲ್ಲಿ ಇದನ್ನ ಇವಾಗ ಆರ್ತೈತೆ. ಹಂಗೆ ಮುಂದೆ ಬಂದರೆ ಇಲ್ಲೊಂದು ಪಾಂಡ್ ಇದೆ ಅಂತಮ್ಮ. ಈ ಪಾಂಡಲ್ಲಂತೂ ಲೆಕ್ಕ ಹಾಕಿದ್ರೆ ಒಂದು 100ಕ್ಕೂ ಜಾಸ್ತಿ ಜಾಸ್ತಿ ಬಾತುಕೋಳಿಗಳೈತೆ. ಸೊ ಪಾಂಡ್ ಹತ್ರ ಹೋಗ್ತಾ ಇದ್ದೀನಿ, ಬನ್ನಿ ತೋರಿಸ್ತೀನಿ ನಿಮಗೆ ಪಾಂಡ್ ಹೆಂಗಿದೆ ಅಂತ. ಅಂತಮ್ಮ ಇವಾಗ ಹಂಗೆ ನಡ್ಕೊಂಡು ನಡ್ಕೊಂಡು ನಾವು ಬಾತುಕೋಳಿ ಪಾಂಡ್ ಹತ್ರ ಬಂದೇ ಬಿಟ್ಟಿದ್ದೀವಿ. ನೋಡಿ ಇಲ್ಲೈತೆ ಬಾತುಕೋಳಿಗಳು. ಇಲ್ಲಿ ನೋಡಿ ಅಂತಮ್ಮ ಎಷ್ಟೈತೆ. ಆಮೇಲೆ ಅಲ್ಲೊಂದು ಸ್ವ್ಯಾನ್ ಐತೆ ನೋಡಿ, ನಮ್ಮನ್ನೇ ನೋಡ್ತೈತೆ, ಹತ್ರಕ್ಕೆ ಬರ್ತೈತೆ ಇದು. ಬಾ ಗುರು, ಒಂದು ದೊಡ್ಡ ಸಾಮ್ರಾಜ್ಯನೇ ಐತೆ ಇಲ್ಲಿ. ಏನಕ್ಕೆ ಹತ್ರಕ್ಕೆ ಬರ್ತೈತೆ ಇದು, ಎಲ್ಲ ಹತ್ರಕ್ಕೆ ಬರ್ತವೆ, ಕೈಗೆ ಹತ್ರಕ್ಕೆ ಬರಲ್ಲ ಅಷ್ಟೇ. ನೋಡಿ ಗುರು, ಎಲ್ಲ ಪಾಂಡಲ್ಲೂ ಒಂದು ಸ್ವ್ಯಾನ್ ಇರುತ್ತೆ, ಅಲ್ಲಿ ಕಾಣಿಸ್ತೈತಲ್ಲ ಆ ಥರ ಸ್ವ್ಯಾನು. ಏನಕ್ಕೆ ಅಂತಂದರೆ ಒಂದು ಪಾಂಡ್ಗೆ ಒಂದು ಸ್ವ್ಯಾನು, ಅದೊಂಥರ ಕ್ವೀನ್ ಇದ್ದಂಗೆ ಆ ಪಾಂಡ್ಗೆ. ಅದಕ್ಕೆ ಎಲ್ಲ ಪಾಂಡಲ್ಲೂ ಯಾವ್ಯಾವ ಪಾಂಡ್ ಐತೋ UKಲಿ ಎಲ್ಲ ಪಾಂಡಲ್ಲೂ ಒಂದೊಂದು ಸ್ವ್ಯಾನ್ನ ಬಿಟ್ಟಿರ್ತಾರೆ. ಅದು ಇದಕ್ಕೆಲ್ಲದಕ್ಕೂ ರಾಣಿ ಅನ್ನೋ ಥರ. ಆಮೇಲೆ ರಾಜ ಎಲ್ಲಿ ಅಂತ ಕೇಳ್ಬಿಡಿ, ರಾಜ ಯಾರು ಇಲ್ಲ ಇಲ್ಲಿ, ಓನ್ಲಿ ರಾಣಿ. ನೋಡಿ ಎಷ್ಟೈತೆ. ಇದೆಲ್ಲ ಬಾತುಕೋಳಿ ಸಾಮ್ರಾಜ್ಯ ಆಯಿತು ಅಂತಂದರೆ ಇಲ್ಲೊಂದು ಚಿಕ್ಕದಾಗಿ ಸ್ವ್ಯಾನ್ಗಳೇ ಅದ್ರದ್ದು ಸಾಮ್ರಾಜ್ಯ ಮಾಡ್ಕೊಂಡೈತೆ ನೋಡಿ ಇಲ್ಲಿ. ಏನ ನಿನ್ನ ಹೆಸರು? ನಿಂದು? ನೋಡೋಣ ತಮ್ಮ ಹತ್ರದಲ್ಲಿ ಹೆಂಗೈತೆ. ಅವುಗಳು ಯಾವ್ದು ಹತ್ರಕ್ಕೆ ಬರಲಿಲ್ಲ, ಏನು ಕೊಡ್ತಾರೆ ಅಂತ ಹಿಂಗೆ ಕೈ ಹಾಕಿದ್ರೆ ಹತ್ರಕ್ಕೆ ಬರ್ತೈತೆ. ಬಟ್ ನಾವೇನು ತಗೊಬಂದಿಲ್ಲ. ನೋಡು ಗುರು, ವೈಟ್ ಸ್ವ್ಯಾನು.
ಹೇ ಸ್ವೆನಿ ಸ್ವೆನಿ, ಒಂದ್ ಕಾಲ್ ನೋಡು ಗುರು ಹೆಂಗ್ ಎತ್ಕೊಂಡೈತೆ ನೋಡು ಅಂತಮ್ಮ. ಒಂದ್ ಕಾಲ್ನ ಹೆಂಗ್ ಎತ್ಕೊಂಡೈತೆ ಮೇಲಕ್ಕೆ ಅಂದ್ರೆ ಒಂದೇ ಕಾಲಲ್ಲಿ ಈಜ್ತೈತೆ. ಅದು ಕರೆಕ್ಟಾಗಿ ಕಾಣಿಸ್ತೈತೆ ಒಂದ್ ಕಾಲಲ್ಲಿ ಹೆಂಗ್ ಈಜ್ತೈತೆ ಅಂತ. ಅಂತಮ್ಮ ಇದ್ರಲ್ಲೊಂದು ಸ್ಪೆಷಾಲಿಟಿ ಐತೆ. ಇದು ಪಾರ್ಕ್ ಐತಲ್ಲ, ಈ ಪಾರ್ಕ್ನ ಯಾವ ತರ ಅಂತಂದ್ರೆ ಈಗ ನಮ್ಮ ತಾತಂದ್ರು ಮುತ್ತಂದ್ರು ಮುತ್ತಾತಂದ್ರು ಎಲ್ರೂ ಆಸ್ತಿಗಳನ್ನೆಲ್ಲ ಏ ತಗೊಳ ಇಟ್ಕೋ ಮಡಿಕೋ ಹೋಗೋ ಅಂತ ಅಂದ್ಬಿಟ್ಟು ಕೊಟ್ಬಿಡಲ್ವಾ, ಆ ಥರ 1898 ಇಷ್ಟು ದೊಡ್ಡ ಪಾರ್ಕ್ನ ಅಂದ್ರೆ ಇಷ್ಟು ಏರಿಯಾನ ಗಿಫ್ಟಾಗಿ ಕೊಟ್ರಂತೆ. ಆವಾಗ ಇವರು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು 2019 ಇವ್ರು ಅನ್ಕೊಂಡಂಗೆ ಪರ್ಫೆಕ್ಟಾಗಿ ಮಾಡೋಕ್ಕಾಗಿರೋದು ಈ ಪ್ಲೇ ಗ್ರೌಂಡು, ಮ್ಯಾನ್ಷನ್ ಹೌಸು ಇದನ್ನೆಲ್ಲ. ಸೊ ಇವಾಗ ಹೇಳದ್ನಲ್ಲ ಆವಾಗಲೇ ನಿಮಗೆ 52 ಎಕರೆ ಐತೆ ಅಂತ. ಅದು ಜಸ್ಟ್ ಪಾರ್ಕ್ ಇರೋದು 52 ಎಕರೆ, ಬಟ್ ಸಾರಿ ಮ್ಯಾನ್ಷನ್ ಹೌಸ್ ಇರೋದು 52 ಎಕರೆ, ಬಟ್ ಪಾರ್ಕು ಇನ್ನೂ ತುಂಬ ದೊಡ್ಡದಾಗೈತೆ. ಸೊ ಇವಾಗ ನಾನು ನಿಮ್ಗೆ ಹೇಳ್ತಿದ್ದೆ ಕ್ರಿಕೆಟ್ ಗ್ರೌಂಡ್ ಅಂತ, ಅಂತೂ ಇಂತೂ ನಾವು ಆ ಕ್ರಿಕೆಟ್ ಗ್ರೌಂಡ್ ಹತ್ರ ಬಂದೇ ಬಿಟ್ಟಿದ್ದೀವಿ. ಅಂತಮ್ಮ ಈ ಕ್ರಿಕೆಟ್ ಸ್ಟೇಡಿಯಂಗೂ ಒಂದು ಒಳ್ಳೆ ಹಿಸ್ಟ್ರಿ ಐತೆ ಅನ್ಕೊಳ್ಳಿ. 1966 ಅಲ್ಲಿ ಫಸ್ಟ್ ಮ್ಯಾಚ್ ನಡೆದಿದ್ದು ಕೌಂಟಿ ಕ್ರಿಕೆಟ್. ಯಾವ ತರ ಕೌಂಟಿ ಕ್ರಿಕೆಟ್ ಅಂದ್ರೆ ಏನು ಅಂತಂದ್ರೆ ಒಂದ್ ಸ್ಟೇಟ್ ವರ್ಸಸ್ ಇನ್ನೊಂದ್ ಸ್ಟೇಟ್ ಆಡೋದು. ಅವಾಗ 1966 ಅಲ್ಲಿ 15th May ಅಲ್ಲಿ first Somerset versus Essex match ನಡೆದಿದ್ದು. ಆ ನಡೆದಿದ್ದು ಏನಕ್ಕೆ ಅಂತಂದ್ರೆ ಅದಕ್ಕೂ 1922 ಅಲ್ಲಿ ಮಿಸ್ಟ್ರೆಸ್ ಇಂಗ್ಲಿಸ್ ಅಂತ ಒಬ್ಳು ಇರ್ತಾಳೆ. ಅವಳಿಗಂತೂ ಕ್ರಿಕೆಟ್ ಅಂತಂದ್ರೆ ಪಂಚ ಪ್ರಾಣ, ಹೆವಿ ಅಂದ್ರೆ ಹೆವಿ ಇಷ್ಟ ಅವಳಿಗೆ ಕ್ರಿಕೆಟ್. ಅದಕ್ಕೆ ಅವಳು ಕ್ರಿಕೆಟ್ ಕೌನ್ಸಿಲ್ ನ ಇಂಪ್ರೂವ್ ಮಾಡ್ಬೇಕು, ಚೆನ್ನಾಗಿ ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು 132 ಎಕರೆನ ಬರೀ ಕೌಂಟಿ ಕ್ರಿಕೆಟ್ ಗಳಿಗೆ ಕೊಟ್ಬಿಟ್ಲಂತೆ. ಅಷ್ಟೊಂದು ದಾನ ಶೂರ ಕರ್ಣ ಆ ಟೈಮಲ್ಲಿ. ನಮ್ ದೇಶದಲ್ಲಿ ಎಲ್ಲಾನು ಎತ್ತಿದ್ರಲ್ಲ, ಸೊ ಇವ್ರುಗಳಿಗೆ ಲ್ಯಾಂಡ್ ಅಂತಂದ್ರೆ ಏ ಬಿಡ ಅಂತ ಅನ್ನೋ ತರ ಮೈಂಡ್ ಸೆಟ್ ಏನೋ ಮೋಸ್ಟ್ಲಿ. ಅದಕ್ಕೆ 132 ಎಕರೆನ ಕೌಂಟಿ ಕ್ರಿಕೆಟ್ಗಳನ್ನ ಇಂಪ್ರೂವ್ ಮಾಡೋದಕ್ಕೆ ಕೊಟ್ಬಿಟ್ಲಂತೆ. ಆ ಎಕರೆದಲ್ಲಿ ಇದು ಒಂದಷ್ಟು ಸ್ಪೇಸು, ಆ ಸ್ಪೇಸ್ ಅಲ್ಲಿ ಮಾಡಿರುವಂತ ಗ್ರೌಂಡ್. ನಿಮ್ ಕಣ್ಣಿಗೆ ಇಲ್ಲಿ ಯಾವ್ದು ಪೆವಿಲಿಯನ್ಗಳು ಕಾಣಿಸಲ್ಲ, because ಯಾವ್ದು ಇಲ್ಲಿ ಇಂಡಿಯಾ ತರ ಪೆವಿಲಿಯನ್ಗಳು ಮಾಡಲ್ಲ. ಪೆವಿಲಿಯನ್ಗಳೆಲ್ಲ ಯಾವ ತರ ಇರುತ್ತೆ ಅಂತಂದ್ರೆ ಇದೇ ಗ್ರಾಸು, ಈ ಗ್ರಾಸ್ ಮೇಲೆ ಕೂತ್ಕೊಂಡು ಆರಾಮಾಗಿ ಮ್ಯಾಚ್ ನೋಡೋದೇ ಪೆವಿಲಿಯನ್ ಇವ್ರ ಕಡೆ. ಸೊ ಇವಾಗ ನಾವು ಬೌಂಡ್ರಿ ಲೈನ್ ನ ದಾಟಿ ಒಳಗಡೆಗೆ ಬಂದಿದೀವಿ ನೋಡಿ ಎಂತಮ್ಮ. ಇದೇ ಎಂತಮ್ಮ ಪಿಚ್ಚು, ವ್ಯಾಲೆಂಟೈನ್ಸ್ ಡೇ ಪಾರ್ಕ್ ಅಲ್ಲಿರೋ ಕ್ರಿಕೆಟ್ ಗ್ರೌಂಡ್ ಪಿಚ್ಚು ಇದೆ. ಟರ್ಫ್ ಅಲ್ಲಿ ಇದೊಂಥರ ಗ್ರೀನ್ ಟರ್ಫು ನೋಡಿ. ಇಲ್ಲಿ ರೆಡಿ ಮಾಡ್ತಾ ಇರೋದು, ಡ್ಯೂನ್ ಎಲ್ಲ ಎತ್ತಾ ಇರೋದು, ಯಾವ ತರ ಎತ್ತವ್ರೆ ಇವರು. ಆಮೇಲೆ ಗ್ರಾಸ್ ಗೀಸ್ನೆಲ್ಲ ಹಂಗೆ ಲೆವೆಲ್ ಆಗಿ ಕತ್ತರಿಸ್ತಾ ಹೋಗ್ತಾ ಇರೋದು.
ಇದು ಪಿಚ್ಚು ನೋಡಿ, ಎಷ್ಟೊಂದು ಪಿಚ್ಗಳೈತೆ. ಇದೊಂದು ಪಿಚ್ಚು, ಆಮೇಲೆ ಹಂಗೆ ಬಂದ್ರೆ ಇಲ್ಲೊಂದು ಪಿಚ್ ಐತೆ. ಬಟ್ ಇವೆಲ್ಲ ಯಾವ್ದು ರೆಡಿ ಮಾಡಿಲ್ಲ. ಅದೊಂದು ಯಾವ್ದೋ ಪ್ರಾಕ್ಟೀಸ್ ಮಾಡೋ ಪಿಚ್ ಅನ್ಸುತ್ತೆ, ಅದಕ್ಕೆ ಅದೊಂದು ಸ್ವಲ್ಪ ಚೆನ್ನಾಗೈತೆ ನೋಡಕ್ಕೆ. ಹಂಗೆ ಇಲ್ಲಿ ಅಷ್ಟು ಉದ್ದ ಲೈನ್ ಹಾಕವ್ರೆ ಅಂತಮ್ಮ, ಅಷ್ಟು ಉದ್ದ ಹಾಕವ್ರೆ ಅಂತಂದ್ರೆ ಅಷ್ಟು ಉದ್ದನೂ ಒಂದೊಂದು ಪಿಚ್ ಐತೆ ಅಂತ ಆಯ್ತು. ಸೊ ಇದು ನಮ್ಮ ಕ್ರಿಕೆಟ್ ಗ್ರೌಂಡು, ಇದರಲ್ಲಿರೋ ಅಂತ ಕ್ರಿಕೆಟ್ ಗ್ರೌಂಡು ನೋಡಿದ್ರಲ್ಲ ಅದು. ಇಲ್ಲಿ ಬರೀ ಕ್ರಿಕೆಟ್ ಗ್ರೌಂಡ್ ಮಾತ್ರ ಇಲ್ಲ ಅಂತಮ್ಮ, ಸಿಕ್ಕಾಪಟ್ಟೆ ಗ್ರೌಂಡ್ಗಳೈತೆ. ಅಲ್ಲೇ ಮುಂದೆ ಬ್ಯಾಸ್ಕೆಟ್ ಬಾಲ್ ಆಡ್ತವ್ರೆ, ಆ ಕಡೆ ಚಿಕ್ಕ ಮಕ್ಳುಗಳು ಫುಟ್ಬಾಲ್ ಆಡ್ತಾ ಇದ್ರು. ಹಿಂಗೆ ಮುಂದೆ ಹೋದ್ರೆ ಮುಂದೆ ಇನ್ನೂ ಸಿಕ್ಕಾಪಟ್ಟೆ ಪ್ಲೇ ಗ್ರೌಂಡ್ ಅಂತಾನೆ ಒಂದೊಂದು ಮಾಡವ್ರೆ. ಪ್ಲೇ ಗ್ರೌಂಡ್ ಅಂತಂದ್ರೆ children's play ground, play activities ಅಂತ, ಅದು ಸಖತ್ತಾಗೈತೆ. ಸೊ ಮುಂದೆ ಹೋಗ್ತಾ ಇದ್ದೀನಿ, ಬನ್ನಿ ತೋರಿಸ್ತೀನಿ ನಿಮ್ಗೆ. ಅಂತಮ್ಮ, ಈ ವ್ಯಾಲೆಂಟೈನ್ಸ್ ಪಾರ್ಕ್ನ ವೈಲ್ಡ್ ಲೈಫ್ ಏರಿಯಾ ಅಂತ ಹೇಳ್ತಾರೆ. ಯಾಕಂತಂದ್ರೆ ಇಲ್ಲಿ ಗಿರಿಗಿಟ್ಲೆ ಜಾಸ್ತಿ ಅಂತೆ, ಆಮೇಲೆ ಸ್ಪ್ಯಾರೋಗಳು ಜಾಸ್ತಿ ಅಂತೆ. ಅದರಿಂದ ಸೊ ನೀವೇ ನೋಡಿರ್ಬೋದು, ನಮ್ಮ ಕಡೆ ಎಲ್ಲ ಗಿರ್ಗಿಟ್ಲೆಗಳು ಯಾವಾಗಲೂ ಕೊಯ್ಯ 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 ಅಂತಿರ್ತಾನೆ ಇರ್ತವೆ. ಸ್ಪ್ಯಾರೋಸ್ಗಳು ಓಡಾಡ್ತವೆ. ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗ್ಬಿಟ್ಟೈತೆ. ಸೊ ನೋಡೋದ ನಮ್ಮ ಕಣ್ಗೆ ಅದೆಷ್ಟು ಸ್ಪ್ಯಾರೋ ಸಿಕ್ಕುತ್ತೋ ಏನಾಯ್ತದೋ, ಮುಂದೆ ಏನೇನಿದೆ ನೋಡೋದ. ಯಾವ್ದು ಸ್ಕೂಲ್ ಹುಡುಗರು, ಸ್ಕೂಲ್ ಹುಡುಗಿರುಗರು ಸಖತ್ತಾಗಿ ವ್ಯಾಲೆಂಟೈನ್ಸ್ ಪಾರ್ಕಲ್ಲಿ ಇದು ಮಾಡ್ತವ್ರೆ. ನಾವು ಕ್ಯಾಮ್ರಾ ಇಟ್ಕೊಂಡಿರೋದನ್ನ ನೋಡ್ಬಿಟ್ಟು ಹಂಗೆ ಸೈಡ್ಗೆ ಹೋಗ್ತವ್ರೆ ಎಲ್ರೂ. ನೋಡಿ ಹೊರಗಡೆಗೆ ಹೋಯ್ತವ್ರೆ. ನಾವು ಅಷ್ಟೊತ್ತಿಂದ ನೋಡ್ತಾನೆ ಇದೀವಿ ಅಂತಮ್ಮ, ಎಲ್ಲಾದ್ರೂ ಒಂದೊಳ್ಳೆ ಪಕ್ಷಿಗಳು ಸಿಗುತ್ತಾ ಅಂತ. ಈ ಪ್ಲೇಸ್ನ ಬರ್ಡ್ ವಾಚರ್ಸ್ ಅಂತಾನು ಅಂತಾರೆ. ಯಾಕಂತಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಪಕ್ಷಿಗಳು ಬರುತ್ತೆ. ಸೊ ಪಕ್ಷಿಗಳನ್ನ ನೋಡ್ಬೋದು ಅಂತ ಅಂದ್ಬಿಟ್ಟು ಇದನ್ನ ಪಕ್ಷಿಗಳನ್ನ ನೋಡಕ್ಕೆ ಅಂತ ಅಂದ್ಬಿಟ್ಟೆ ಇಲ್ಲಿಗೆ ತುಂಬಾ ಜನ ಟೂರಿಸ್ಟ್ಗಳು ಬರ್ತಾರಂತೆ. ಅದಕ್ಕೆ ಇದನ್ನ ಬರ್ಡ್ ವಾಚರ್ಸ್ ಅಂತ ಹೇಳ್ತಾರೆ. ಅದೇನ್ ಬರ್ಡ್ಸ್ಗಳೈತೋ ಎಷ್ಟೈತೋ ಗೊತ್ತಿಲ್ಲ. ಬಂದಾಗಿಂದ 100 ಬಾತುಕೋಳಿ ನೋಡಿದ್ವಿ, 100 ಪಾರಿವಾಳ ನೋಡಿದ್ವಿ ಅಷ್ಟೇ. ನೋಡೋಣ ಮುಂದೆ ಯಾವ ತರ ಐತೆ, ಮುಂದೆ ಯಾವ್ದಾದ್ರು ಬರ್ಡ್ ಸಿಕ್ಕುತ್ತಾ ಏನೋ ಅಂತ ನೋಡೋಣ ಈ ಪಾರ್ಕಲ್ಲಿ. ಅಂತಮ್ಮ ನಾನು ಮ್ಯಾಪಲ್ಲಿ ನೋಡ್ಬಿಟ್ಟು ವ್ಯಾಲೆಂಟೈನ್ಸ್ ಪಾರ್ಕ್ ಬ್ರಿಡ್ಜ್ ಅಂತ ಅಂದ್ಬಿಟ್ಟು ಏನೋ ಇರುತ್ತೆ ಅನ್ಕೊಂಡೆ. ಈಗ ಬಂದು ನಿಂತಿದ್ದೀನಲ್ಲ ಗುರು, ಇದೆ ವ್ಯಾಲೆಂಟೈನ್ಸ್ ಪಾರ್ಕ್ ಬ್ರಿಡ್ಜು. ಏನಕ್ಕೆ ಬ್ರಿಡ್ಜ್ ಅಂತಂದ್ರೆ ಇದು ಚರಂಡಿ ನೀರು ಹೋಯ್ತದೆ ಇಲ್ಲಿ. ಆ ಚರಂಡಿ ನೀರು ಹೋಗೋದನ್ನ ತೋರ್ಸಕ್ನ ಸ್ವಲ್ಪ ಡಿಫ್ರೆಂಟ್ ಆಗಿ ಕವರ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಈ ತರ ತೋರಿಸ್ಬಿಟ್ಟು ಇದನ್ನ ಬ್ರಿಡ್ಜ್ ಅಂತ ಹೇಳ್ತವ್ರೆ. ಸೊ ನೋಡ್ತಿದ್ರಲ್ಲ, ಇದೆ ಬ್ರಿಡ್ಜ್ ನೋಡಿ. ಪಾರಿವಾಳಗಳಂತೂ ಇಲ್ಲಿ ಯಾರದನ್ನ ಮರ್ತೇ ಬಿಟ್ಟೈತೆ. ಇಲ್ಲಿ ಸ್ಕ್ವಿರಲ್ ಬೇರೆ. ಇದು ಅಲ್ಲಿಂದ ಓಡ್ ಬಂದೈತೆ, ಏನಾದ್ರು ಕೊಡ್ತಾರೆ ಅಂತ. ಸೊ ಈಗ ಬೂಂದಿ ಇಟ್ಕೊತಾ ಇದೀವಿ. ಇಲ್ಲಿ ಬೂಂದಿ ತಗೋ ಬಂದಿದ್ದೀವಿ. ಬಾ ತಗೋ ತಗೋ. ಹ್ಮ್ ಹ್ಮ್ ಬಾ.
ಯಾಕಯ್ಯ ಬಾ. ಅಳಿಲ್ಗಳು ತಿನ್ಲಿಲ್ಲ, ಅದಕ್ಕೆ ಎತ್ತಿ ಪಾರಿವಾಳಗೆ ಹಾಕ್ತೆ. ಪಾರಿವಾಳ ಅಂತೂ ಏನ್ ಕೊಟ್ರು ಬಿಡಲ್ಲ, ಎಲ್ಲಾನು ತಿಂತದೆ ನೋಡಿ, ತಿಂತಾ ಐತೆ. ಹಂಗೆ ಅಳಿಲ್ಗೆ ಪಾರಿವಾಳಗೆ ತಿನ್ನಿಸ್ತಾ ತಿನ್ನಿಸ್ತಾ ಮುಂದೆ ನಡ್ಕ ಬಂದೆ ಅಂತಮ್ಮ. ಇನ್ನೊಂದು ಬ್ಯೂಟಿಫುಲ್ ಪಾಂಡು. ಆ ಪಾಂಡ್ನ ಇವ್ರು ಏನಂತಾರೆ ಅಂದ್ರೆ ಬೋಟಿಂಗ್ ಹೌಸ್ ಅಂತ ಹೇಳ್ತಾರೆ. ಯಾಕಂತಂದ್ರೆ ಇಲ್ಲಿ ಬೋಟಿಂಗು ಅದು ಇದು ಎಲ್ಲ ತುಂಬಾ ನಡೆಯುತ್ತೆ. ಆಮೇಲೆ ನಾನು ಹೇಳಿದ್ನಲ್ಲ ಆವಾಗಲೇ ನಿಮ್ಗೆ, ಒಂದೊಂದು ಪಾಂಡ್ಗೂ ಒಂದೊಂದು ಕ್ವೀನು ಸ್ವ್ಯಾನ್ ಇರುತ್ತೆ ಅಂತ. ನೋಡಿ ಇಲ್ಲ ಅವಳೆ ಅವಳೆ ನೋಡು ಅಂತಮ್ಮ, ಇದೇ ಸ್ವ್ಯಾನು. ಅದು ಹೆಂಗೆ ಗೈಡ್ ಮಾಡುತ್ತೋ ಹಂಗೆ ಮಿಕ್ಕಿದೆಲ್ಲ ಫಾಲೋ ಮಾಡುತ್ತೆ. ಅಲ್ಲೊಂದು ಬತ್ತೈತೆ ಯುವರಾಣಿ, ಅದು ಕಾಣಿಸ್ತೈತಲ್ಲ, ಇದೇ ಬೋಟಿಂಗ್ ಪ್ಲೇಸು. ಬಟ್ ಈ ಟೈಮಲ್ಲಿ ಏನು ಬೋಟಿಂಗ್ ಗೀಟಿಂಗ್ ಏನೂ ನಡೀತಾ ಇಲ್ಲ. ಸೊ ಇದನ್ನ ಬೋಟಿಂಗ್ ಪ್ಲೇಸ್ ಅಂತ ಹೇಳಕ್ಕಷ್ಟೇ ಮಾಡೋರಾ, ಇಲ್ಲ ನಿಜವಾಗ್ಲೂ ಬೋಟ್ಗಳು ನಡೀತೋ ಗೊತ್ತಿಲ್ಲ. ನೀವು ನೋಡ್ತಾ ಇದ್ದೀರಾ ಎಲಿಜಬೆತ್ ಸ್ವ್ಯಾನ್. ಬೋಟಿಂಗ್ದು ಪಾಂಡ್ನ ನೋಡಿ ನಾವು, ಅಲ್ಲೊಂದು ಬೋಟು ಇರಲಿಲ್ಲ. ಸೊ ಏನು ಮಾಡೋದು ಅಂತ ತಲೆ ಕೆಟ್ಟೋಯ್ತು. ಅದಕ್ಕೆ ಮುಂದೆ ಹಂಗೆ ಬಂದ್ವಿ. ಇಲ್ಲಿ ನೋಡು ಗುರು, ಚಿಲ್ಡ್ರನ್ಸ್ ಪ್ಲೇ ಗ್ರೌಂಡು ನಮ್ಮ ಹಿಂದೆ. ಬನ್ನಿ ನೋಡೋದ ಯಾವ್ಯಾವ ಮಕ್ಕಳು ಏನೇನು ಆಟ ಆಡ್ತವ್ರೆ ವ್ಯಾಲೆಂಟೈನ್ಸ್ ಪಾರ್ಕಿಗೆ ಬಂದ್ಬಿಟ್ಟು ಅಂತ. ಅಂತಮ್ಮ ಇವಾಗ ನಾನು ಚಿಲ್ಡ್ರನ್ಸ್ ಪಾರ್ಕ್ ಒಳಗಡೆಗೆ ಹೋಗ್ತಾ ಇದ್ದೀನಿ. ನೋಡಿ children's play ground, no adults ಅಂತೆ. ಓ ಇಲ್ಲಿ ನೋಡು ಗುರು, ರೂಲ್ಸ್ ಹಾಕ್ಬಿಟ್ಟವ್ರೆ ಇಲ್ಲುವೆ, unless accompany children please no adults ಅಂತ ಹಾಕ್ಬಿಟ್ಟವ್ರೆ. ಸೊ ಒಳಗಡೆ ಹೋಗಂಗಿಲ್ಲ. ಅಲ್ಲಿ ಐಕಳನ್ನ ಮಲಗಿಸ್ಕೊಂಡು ಅಲ್ಲಿ ಅಮ್ಮ ಕೂತ್ಕೊಂಡು ಸಿಗರೇಟ್ ಹೊಡಿತಾವಳೆ. ಅದು ಇಲ್ಲಿನ ಒಂಥರ ನೇಚರು. ಅಂತಮ್ಮ ನನಗೊಂದು ಅರ್ಥ ಆಗ್ಲಿಲ್ಲ, ಏನಕ್ಕೆ ಇವ್ರುಗಳು ಇಷ್ಟೊಂದು ಸೀರಿಯಸ್ ಆಗಿರ್ತಾರೆ ಯಾವಾಗ್ಲೂ ಅಂತ. ಮಕ್ಕಳ ಜೊತೆ ಬರ್ತಾರೆ, ಒಬ್ರಾದ್ರೂ ಒಂದ್ ಸ್ವಲ್ಪ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತಿರಲ್ಲ. ನೋಡಿ ನೀವೇ ಮಕ್ಕಳುಗಳನ್ನ ಎಲ್ಲರೂ ಎಷ್ಟು ಸೀರಿಯಸ್ ಆಗಿ ಫುಲ್ಲು ಏನೋ ರೆಸ್ಪಾನ್ಸಿಬಿಲಿಟಿ ತಗೊಂಡು ಇಲ್ಲಿಗೆ ಬಂದಿರೋರಂಗೆ ಬಂದಿರ್ತಾರೆ. ನೋಡಿ ಮಕ್ಳುಗಳೆಲ್ಲ ಅಷ್ಟೊಂದು ಆಟ ಆಡ್ತವ್ರೆ, ಬಟ್ ಒಬ್ರು ನಗಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ಈ ಪುಟಾಣಿ ನೋಡು ಮಾಮ್.
ಅಂತಮ್ಮ ನೋಡಿದ್ರಲ್ಲ ಪ್ಲೇ ಗ್ರೌಂಡು, ಐಕ್ಳುಗಳು ಆಟ ಆಡೋದು ಯಾವ ಥರ ಅಂತ. ಆ ಥರ ಆಟನ ನಾವು ಆಡ್ತಾ ಇದ್ವಿ ಚಿಕ್ಕ ಏಜಲ್ಲಿ. ನಾವು ಈ ಥರ ಚಿಲ್ಡ್ರನ್ಸ್ ಪಾರ್ಕ್ ಎಲ್ಲ ಹೋಗಿ ಬಿದ್ದು ಮೈ ಕೈ ಎಲ್ಲ ತರ್ಚಿಸ್ಕೊಂಡು ಮನೆಗೆ ಬಂದು ಅಲ್ಲಿ ತರ್ಚಿಸ್ಕೊಂಡು ಬಂದಿರೋದಲ್ಲದೆ ನಮ್ಮ ಮನೇಲಿ ನಮ್ಮ ಅಮ್ಮನೂ ಹಾಕೊಂಡು ತರ್ಚಿ ಚೆನ್ನಾಗಿ ರುಬ್ಬಿ ಎಲ್ಲ ಮಾಡ್ತಿದ್ರು. ಇಲ್ಲಿ ನೋಡಿ, ಇದೇ ಹೇಳಿದ್ದು ನಾನು ಚಿಲ್ಡ್ರನ್ಸ್ ಪಾರ್ಕು. ಚಿಲ್ಡ್ರನ್ಸ್ ಪಾರ್ಕ್ ಮುಂದೆನೆ ನೋಡಿ ಇಲ್ಲಿ ಟೆನ್ನಿಸ್ ಆಡ್ತವ್ರೆ. ಅಂತಮ್ಮ ಇವ್ರಿಗೆ ವಿಡಿಯೋ ಮಾಡೋದ ಅಂತ ಕೇಳಿದೆ, ಅವ್ರು ಆಡ್ತಿರೋ ಚಂದಕ್ಕೆ ಬೇಡ ಅಂತ ಹೇಳಿದ್ರು. ಸೊ ಮಾಡಬೇಡ ಅಂತ. ಹಂಗೆ ಮುಂದೆ ಬಂದರೆ ಇಲ್ಲೊಂದು ಇದಿದೆ ನೋಡಿ, ಫಿಟ್ನೆಸ್ ಪಾರ್ಕು. ಇಲ್ಲೆಲ್ಲ ದೊಡ್ಡವ್ರು ಬಂದ್ಬಿಟ್ಟು ಫಿಟ್ನೆಸ್ ಮಾಡೋದು. ಅಲ್ಲಿ ನೋಡು ಗುರು, ತಾತ ಯಾವ ಥರ ಟ್ರೈಸಿಪ್ಸ್ ಡಿಪ್ಸ್ ಹೊಡಿತವ್ರೆ, ಕ್ರೇಜಿ ಅಲ್ಲ. ನನ್ನ ಚಿಕ್ಕ ಹುಡುಗಿ ಕೂತ್ಕೊಂಡು ಯೋಚನೆ ಮಾಡ್ತಾವಳೆ, ಏನು ಮಾಡೋದು ನೆಕ್ಸ್ಟ್, ಯಾವ ಎಕ್ಸಸೈಸ್ ಮಾಡೋದು ಅಂತ. ಈಗ ನಾವು ಮಾಡ್ತೀವಿ ಅಂತಮ್ಮ, ತೋರಿಸ್ತೀವಿ ಬನ್ನಿ ಹೆಂಗಿದೆ ಅಂತ. ಅಂತಮ್ಮ ಸೈಕಲ್ ಹೊಡಿತಾ ಇದ್ದೀನಿ, ದೇಶದಿಂದ ದೇಶಕ್ಕೆ ಬಂದು ಸೈಕಲು. ಇವಾಗ ಇಲ್ಲಿ ಸಿಕ್ಕಾಪಟ್ಟೆ ಐತೆ ಅಂತಮ್ಮ, 1 2 3 4 5 6 7 8 ಎಕ್ವಿಪ್ಮೆಂಟ್ಸ್ಗಿಂತ ಜಾಸ್ತಿನೇ ಐತೆ ಇಲ್ಲಿ. ಒಂಥರ ಒಂದು 10-15 ಮೇಲೆ ಐತೆ. ಅದರಲ್ಲಿ ನಾನಿವಾಗ ಸೈಕಲ್ ಹೊಡಿತಾ ಇದ್ದೀನಿ. ಸೈಕಲ್ ಹೊಡೆದ್ಬಿಟ್ಟು ನೆಕ್ಸ್ಟ್ ಒಂದೊಂದಾಗಿ ಮಾಡ್ತೀವಿ, ಎಷ್ಟಾಗುತ್ತೆ ಅಷ್ಟು ಮಾಡಿ ತೋರಿಸ್ತೀವಿ. ಇರಿಟೇಟ್ ಆಯ್ತೈತೆ ಗುರು ಸೌಂಡು, ಕರ್ರ ಪರ್ರ ಕರ್ರ ಪರ್ರ ಅಂತಂತೈತೆ ಸೌಂಡು. ನೆಕ್ಸ್ಟಕ್ಕೆ ಹೋಗೋದ. ನೆಕ್ಸ್ಟು ಕ್ರಾಸ್ ಟ್ರೈನರ್ ಗುರು, ಚೆನ್ನಾಗೈತೆ, ಮಾಡ್ಬೋದು. ಅಲ್ಲಿ ನೋಡಿ, ಅಲ್ಲೇ ಗ್ರಾಸ್ಗಳನ್ನೆಲ್ಲ ಕಟ್ ಮಾಡ್ತಾವ್ರೆ. ನಾವಿಲ್ಲಿ ಎಕ್ಸರ್ಸೈಸ್ ಮಾಡ್ತಾ ಇದೀವಿ. ಅಲ್ಲೊಂದ್ ಫ್ಯಾಮಿಲಿ ಕೂತವ್ರೆ, ಅವರಂತೂ ಬೆಚ್ಬಿಟ್ಟವ್ರೆ. ನೋಡಿ, ಇದು ಕ್ರಾಸ್ ಟ್ರೈನರು. ಮುಂದೆ ಹೋದ್ರೆ ಇದೇ ತರದ್ದು ಸೈಕಲ್ ಐತೆ ಗುರು, ಇಲ್ಲಿ ಸೈಕಲ್ ಮಾಡೋಣ. ನೈಸ್. ಇಲ್ಲಿ ನೋಡು ಅಂತಮ್ಮ, ಇವರೆಲ್ಲ ಪಾರ್ಕಲ್ಲೆಲ್ಲ ಯಾವ ತರ ಮಾಡ್ಕೊಟ್ಟವ್ರೆ ಇವ್ರಿಗೆ. ನಾವ್ ಇದನ್ನೆಲ್ಲ ಮಾಡ್ಬೇಕು ಅಂತಂದ್ರೆ ಜಿಮ್ಗೆ ಹೋಗ್ಬಿಟ್ಟು ದುಡ್ಡು ಕೊಡ್ಬೇಕು. ಇಲ್ಲಿ ಪಾರ್ಕಿಗೆ ಬಂದ್ಬಿಟ್ಟು 10 ನಿಮಿಷ ಹಿಂಗ್ ವರ್ಕೌಟ್ ಮಾಡ್ಬಿಟ್ಟು ನಡ್ಕೊ ಬರೋಕೆ 10 ನಿಮಿಷ ಬೇಕು, ನಡ್ಕೊ ಹೋಗಕ್ ವಾಪಸ್ 10 ನಿಮಿಷ ವಾಕ್ ಆಯ್ತದೆ, 20 ನಿಮಿಷ ವಾಕು, ಅರ್ಧ ಗಂಟೆ ವರ್ಕೌಟ್ ಮಾಡಿದ್ರೆ ಒಳ್ಳೆ ಫಿಟ್ನೆಸ್. ಅದಕ್ಕೆ ಎಲ್ರೂ ಒಳ್ಳೆ ಫಿಟ್ನೆಸ್ ಮೇಂಟೈನ್ ಮಾಡ್ಕೊಂಡು ಚೆನ್ನಾಗಿ ಅವರೇ ಇಲ್ಲಿ. ಹುಡುಗ ಒಬ್ಬ ಶಪಥ ತೊಟ್ಟಿ ಇವಾಗ ಎಕ್ಸಸೈಸ್ ಮಾಡೋದಂತ ಮಾಡೋನೆ, ಲೆಕ್ಕ ಕೇಳೋದು ಎಷ್ಟು ಮಾಡ್ತಾನೆ ಅಂತ. ಕಮಾನ್ ಆಕಾಶ್, 1 2, 3, ಮಕೆ ಎಲ್ಲ ಬಗಲ್ ಆಯ್ತು ಆಲ್ರೆಡಿ. 4,
A few moments later.
28, 29, 30, 31. ಅವ್ನ್ ಮುಕ್ಕರಿತಿರೋದ್ ನೋಡಿದ್ರೆ ಅಂತಮ್ಮ ಕೆಳಗಡೆ ಎಲ್ಲಾರು ಒದ್ಗಿದ್ದೆ ಆಗ್ಬಿಡುತ್ತಾ ಅಂತ ಅನ್ನಿಸ್ತೈತೆ. ಮುಕ್ಕರಿತಾನೆ 35 ಗುರು. ಇನ್ನೇನ್ ಮತ್ತೆ ಆಯ್ತಾ?
ನೋಡೋಣ ಅಂತ.
ನನಗೆ ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಬಾ.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು
ಸಖತ್ತಾಗಿತ್ತು. ನೋಡೋಣ ನೀನ್ ಯಾವ ತರ ಮಾಡ್ತೀಯ ಅಂತ. ನಿನ್ ಟೈಮ್.
ತಮ್ಮ? ನಾವು ಪ್ಲೇ ಗ್ರೌಂಡ್ ಎಲ್ಲ ಮುಗಿಸ್ಕೊಂಡು ಇವಾಗ ಮ್ಯಾನ್ಷನ್ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ಮ್ಯಾಪಲ್ಲೇ ಒಂದ್ ಕಡೆ ಮ್ಯಾನ್ಷನ್ ತೋರಿಸ್ತೈತೆ. ನಾನು ನಡ್ಕೊ ಹೋಯ್ತಿರೋ ಕಡೆಗೆ ಒಂದು ಮ್ಯಾನ್ಷನ್ಗಳೈತೆ. ಇಲ್ಲಂತೂ ಮನೆಗಳು ಗೊತ್ತಲ್ಲ ಅಂತಮ್ಮ, ಎಲ್ಲ ಕಡೆ ಮನೆಗಳೆಲ್ಲ ಫುಲ್ ಯೂನಿಕ್, ಒಂದೇ ಥರ ಬಿಲ್ಡಿಂಗು ಎಲ್ಲರೂ ಕಟ್ಟಿಸ್ಕೊಂಡಿರ್ತಾರೆ. ಒಬ್ಬನ್ ದೊಡ್ಡದು ಒಬ್ಬನ್ ಚಿಕ್ಕದು ಆ ಥರ ಎಲ್ಲ ಏನಿಲ್ಲ. ಒಂದು ಏರಿಯಾ ಅಂತಂದ್ರೆ ಎಲ್ಲ ಏರಿಯಾದಲ್ಲೂ ಒಂದೇ ಥರದ ಮನೆ. ಸ್ಕ್ವಿರಲ್ಗಳಂತೂ ಇಲ್ಲಿ ಬಿದ್ದು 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 ನಡ್ಕೊಂಡು ನಡ್ಕೊಂಡು ಓಡಾಡ್ಕೊಂಡು ಆಟ ಆಡ್ತೈತೆ. ಸೊ ಇವಾಗ ಮ್ಯಾನ್ಷನ್ ಹತ್ರ ಹೋಗಿ ನಿಮಗೆ ಮ್ಯಾನ್ಷನ್ ತೋರಿಸ್ಬೇಕು. ಇನ್ನೊಂದು ಗುರು, ಈ ಪಾರ್ಕ್ನ ಒಂಥರ ಏನಂತ ಹೇಳ್ತಾರೆ ಅಂತಂದ್ರೆ, ಈ ಪಾರ್ಕಲ್ಲಿ ಮೆಚ್ಯೂರ್ಡ್ ಮರಗಳು ಅಂತಂದ್ರೆ ತುಂಬಾ ಹಳೇ ಕಾಲದ ಮರಗಳು ಜಾಸ್ತಿ ಇಲ್ಲಿ. ಸಿಕ್ಕಾಪಟ್ಟೆ ಒಂದು ಹಳೆ ಕಾಲದ ಸ್ಪೀಶೀಸ್ಗಳ ಮರಗಳಿರ್ಬೋದು, ಅದೆಲ್ಲ ಜಾಸ್ತಿ ಐತೆ. ಸ್ಪೀಶೀಸ್ಗಳಂತೂ ಭಯಾನಕ ಐತೆ ಇಲ್ಲಿ, ಯಾಕಂದ್ರೆ ಅಷ್ಟೊಂದು ಮರಗಳೈತೆ ನೋಡಿ. ನೀವೇ ನೋಡ್ತಿರ್ಬೋದು ಹಿಂದ್ಗಡೆ ಎಲ್ಲ ಎಷ್ಟು ಮರಗಳೈತೆ. ಸೊ ಇಲ್ಲಿ ಮರಗಳು ಇರೋದ್ರಿಂದ ಇಲ್ಲಿ ನಮ್ಗೆ ಲಂಡನಲ್ಲಿ ಈ ಪಾರ್ಕಲ್ಲಿ ಒಂದು ಇದು ಹೇಳವ್ರೆ, ಏನಂತಂದ್ರೆ biggest tree in the London ಅಂತ. ಆ ಬಿಗ್ಗೆಸ್ಟ್ ಟ್ರೀ ಹುಡ್ಕೋ ಹಂಟಿಂಗಲ್ಲಿ ಇದೀವಿ ಇವಾಗ ನಾವು. ಸೊ ಹುಡುಕ್ತಾ ಇದೀವಿ ಟ್ರೆಷರ್ ಹಂಟ್ ಥರ. ತೋರಿಸ್ಬಿಟ್ಟು ನಿಮಗೆ ಮ್ಯಾನ್ಷನ್ ಒಂದು ತೋರಿಸ್ಬೇಕಂತ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಮ್ಯಾನ್ಷನ್ ಹೆಂಗಿದೆ ನೋಡೋದು. ಅಂತಮ್ಮ ನಿಮಗೆ ತೋರಿಸ್ಬೇಕು ಅಂತ ನಾನು ಇವಾಗ ಮ್ಯಾನ್ಷನ್ ಹತ್ರ ಬಂದಿದ್ದೀನಿ. ನೀವು ನೋಡ್ತಾ ಇದ್ದೀರಾ ಮ್ಯಾನ್ಷನ್ ಅಂತಮ್ಮ, ವ್ಯಾಲೆಂಟೈನ್ಸ್ ಡೇ ಪಾರ್ಕ್ ಮ್ಯಾನ್ಷನ್ನು. ನೋಡಿ ಮಕ್ಳುಗಳೆಲ್ಲ ಹೆಂಗೆ ಆಟ ಆಡ್ತಾವ್ರೆ ಇಲ್ಲಿ.
ನೋಡು ಗುರು, ಎಷ್ಟು ದೊಡ್ಡದಾಗೈತೆ ಇದು. ನಿಮಗೆ ತುಂಬ ಚಿಕ್ಕದಾಗಿ ಕಾಣಿಸ್ತೈತೆ, ಬಟ್ ಸಿಕ್ಕಾಪಟ್ಟೆ ದೊಡ್ಡದಾಗೈತೆ ಇದು. ಇದ್ರ ಮುಂದೆ ಹಂಗೆ ಹೋದ್ರೆ ಇಲ್ಲೊಂದು ಕ್ಯಾಂಟೀನ್ ಐತೆ ಒಳಗಡೆ. ನಂಗೆ ಕ್ಯಾಂಟೀನ್ ತೋರಿಸ್ತೀನಿ ಬನ್ನಿ. ಕೆಫೆ ನೇಮ್ ಬಂದು ಗಾರ್ಡನರ್ಸ್ ಕಾಟೇಜ್ ಕೆಫೆ ಅಂತ ನೋಡಿ ಒಳಗಡೆ. ಇವ್ರದ್ದು ಒಂಥರ ಸ್ಟೀಲ್ ಚೇರಲ್ಲಿ ಸೆಲೆಬ್ರೇಟ್ ಮಾಡೋ ಅಂತ ಜನ ಅಂತ ಇವ್ರುಗಳು. ಸೊ ನೋಡಿ ಎಷ್ಟು ಚೆನ್ನಾಗೈತೆ ಒಳಗಡೆ. ಏನೇನು ಐಟಮ್ ಸಿಗುತ್ತೆ ಅಂತ ಗೊತ್ತಿಲ್ಲ, ನೋಡಬೇಕು. ನೋಡಿ ಎಲ್ಲ ಮಕ್ಳುಗಳನ್ನ ಕರ್ಕೊಬಂದು ಮಕ್ಕಳನ್ನ ಕೂರಿಸ್ಕೊಂಡು ತಿನ್ನಿಸ್ಕೊಂಡು ಇದೇ ಗ್ರೌಂಡಲ್ಲಿ ಆಟ ಆಡಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡೋ ಅಂಥ ಪಾರ್ಕ್ ಇದು. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಮ್ಯಾನ್ಷನ್ ಹೌಸ್ ಅಂತೂ ಒಳಗಡೆಗೆ ನಮ್ಗೆ ಎಂಟ್ರಿ ಇಲ್ಲ, ಎಂಟ್ರಿ ಇದ್ದಿದ್ರೆ ಕರ್ಕೊ ಹೋಗ್ಬೋದಿತ್ತು. ಸೊ ನೆಕ್ಸ್ಟ್ ಟೈಮ್ ಏನಾದ್ರು ಬಂದಾಗ ಎಂಟ್ರಿ ಏನಾದರೂ ಇದ್ದರೆ ಆ ಟೈಮಲ್ಲಿ ಹೋಗೋಣ. ಇವತ್ತು ಫ್ರೈಡೇ ಆಗಿಲ್ಲ ಅಂತ ಅದಕ್ಕೆ ಪಾರ್ಕು ತುಂಬ ಖಾಲಿ ಹೊಡಿತೈತೆ. ಫ್ರೈಡೇ ಟೈಮಲ್ಲಂತೂ ಇಲ್ಲಿ ಭಯಾನಕ ಜನ, ಸಿಕ್ಕಾಪಟ್ಟೆ ಜನ ಇರ್ತಾರೆ. ನೋಡಿದ್ರಲ್ಲ ಮ್ಯಾನ್ಷನ್ ಹೌಸು ನೋಡಿ, ಇದೆ ನನ್ನ ಹಿಂದೆ ಐತಲ್ಲ, ಅದೇ ದೊಡ್ಡ ಮ್ಯಾನ್ಷನ್ ಹೌಸು. ಅಂತಮ್ಮ ಇದೇನು ಗೊತ್ತಾ, ನಮ್ಮ ಹಿಂದೆ ಕಾಣಿಸ್ತಾ ಐತಲ್ಲ ಮ್ಯಾನ್ಷನ್ನು, ಆ ಮ್ಯಾನ್ಷನ್ನ ಕಟ್ಸಿದ್ದು 1696 ಅಲ್ಲಿ. ಬಟ್ ಅದು ಕಂಪ್ಲೀಟ್ ಆಗಿದ್ದು 1780s ಅಲ್ಲಿ. ಅಷ್ಟು ವರ್ಷ ತಗೊಂಡವ್ರೆ ಕಟ್ಸೋಕ್ಕೆ. ಕಟ್ಸಿದಾರು ಗೊತ್ತಾ, ಸರ್ ಚಾರ್ಲ್ಸ್ ಅಂತ. ಅವನಿಗೆ ತುಂಬಾ ಇಂಟ್ರೆಸ್ಟು, ಈಸ್ಟ್ ಇಂಡಿಯಾ ಕಂಪನಿ ನಡೀತಿತ್ತಲ್ಲ, ಶಿಪ್ಗಳೆಲ್ಲ ಇತ್ತಲ್ಲ, ಅದ್ರ ಓನರ್ ಆಗಿದ್ದ ಅವನು. ತುಂಬಾ ಇಂಟ್ರೆಸ್ಟ್ ಅವನಿಗೆ ಇದ್ರ ಮೇಲೆ, ಈಸ್ಟ್ ಇಂಡಿಯಾ ಕಂಪನಿ ಮೇಲೆ, ಟ್ರೇಡಿಂಗ್ ಅದ್ರಗಳ ಮೇಲೆ. ಆಮೇಲೆ ಅವನಿಗೆ ಮಾಡಿ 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 ಜೀವನದಲ್ಲಿ ಜಿಗುಪ್ಸೆ ಬಂದು ಕೊನೆಗೆ ಅವನು ಬ್ಯಾಂಕರ್ ಆಗ್ಬಿಟ್ಟ. ಇದೆಲ್ಲ ಮೊದಲು ಫ್ಯಾಮಿಲಿ ಹೌಸ್ ಆಗೇ ಇತ್ತು ಅಂತಮ್ಮ, ಐತಲ್ಲ ಇದು ಮೊದಲು ಫ್ಯಾಮಿಲಿ ಹೌಸ್ ಆಗೇ ಇತ್ತು. ಫ್ಯಾಮಿಲಿ ಹೌಸ್ ಆಗಿದ್ದು ಒಂದು ಸ್ವಲ್ಪ ಅಂದರೆ ಒಂದು ಫ್ಯಾಮಿಲಿದು ಮನೆತನ ಅಂತ ಇರುತ್ತಲ್ಲ, ಸಾರಾ ಅಂತ ಆ ಮನೆತನದ ಹೆಡ್ಡಿದ್ದಿದ್ದು ಅವಾಗ. ಆ ಟೈಮಲ್ಲಿ ಅವಳು ಸತ್ತೋದ್ಲು. ಆಮೇಲೆ ಇದನ್ನ ಪ್ಲೇಸ್ನ ಕೌನ್ಸಿಲ್ ಅವರು ಅಕ್ವೈರ್ ಮಾಡ್ಕೊಂಡು ಇಲ್ಲಿಗೆ ಇದ್ದಿದ್ದ ಪ್ಲೇಸ್ನೆಲ್ಲನೂ ಪಾರ್ಕಾಗಿ ಎಕ್ಸ್ಟೆನ್ಷನ್ ಮಾಡಿ ಇವಾಗ ಇದಕ್ಕೆ ಒಂದು ಸುತ್ತ ಒಂದು ಕಾಂಪೌಂಡ್ ಹಾಕೊಂಡು ಒಂದು ಮೂಲೆಯಲ್ಲಿ ಇರೋದಿದೆ ಆ್ಯಕ್ಚುಲಿ ಮ್ಯಾನ್ಷನ್ನು. ಆ ಮೂಲೆಯಲ್ಲಿ ಮ್ಯಾನ್ಷನ್ನ ಇಳಿಸಿ ಮಿಕ್ಕಿದ ಕಡೆ ಎಲ್ಲ ಪಾರ್ಕಾಗಿ ಹಂಗೆ ಸ್ಪ್ರೆಡ್ ಮಾಡ್ಬಿಟ್ಟವ್ರೆ. ನೋಡಿ ಹಿಂದೆ ಕಾಣಿಸ್ತೈತಲ್ಲ, ತುಂಬಾ ದೊಡ್ಡದು ಪಾರ್ಕು, ಸಿಕ್ಕಾಪಟ್ಟೆ ದೊಡ್ಡದು. ಒಳಗಡೆ ಎಲ್ಲ ತುಂಬಾ ಜಾಸ್ತಿ ಐತೆ ಸ್ಪೇಸು. ನಂಗೆ ಇಂಟ್ರೆಸ್ಟಿಂಗ್ ಅಂದ್ರೆ ಏನನ್ಸಿದ್ದು ಅಂದ್ರೆ ಇಂಟ್ರೆಸ್ಟಿಂಗ್ ಆಗಿ ಇಲ್ಲ ಐತೆ ನೋಡಿ ಅಂತಮ್ಮ, ಇದು ಒಂದು ಮರದಲ್ಲಿ ಕೆತ್ತವ್ರೆ ಗೂಬೆನ. ಇಲ್ಲಿ ನೋಡಿ ಗೂಬೆ.
ಹೆಂಗ್ ಕೆತ್ತವ್ರೆ, ಸಖತ್ತಾಗೈತಲ್ಲ. ಅಲ್ಲಿ ಗೂಬೆ ಕೆತ್ತಿರೋದಕ್ಕೆ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಕಾಗೆಗಳು. ಫಸ್ಟ್ ಆಫ್ ಆಲ್ ಲಂಡನಲ್ಲಿ ಕಾಗೆಗಳೇ ಸಿಕ್ಕಲ್ಲ, ಎಲ್ಲೇ ನೋಡಿದ್ರೂ ಬರೀ ಅದು ಇದು ಪಾರಿವಾಳಗಳು ಜಾಸ್ತಿ ಇಲ್ಲಿ. ಈ ಪಾರ್ಕಿಗೆ ಬಂದಮೇಲೆ ಗುರು ನೋಡ್ತಾ ಇರೋದು ಕಾಗೆಗಳನ್ನ, ಇಷ್ಟೊಂದು ಓಡಾಡ್ತೈತೆ. ಆವಾಗಲೇ ಇಲ್ಲಿ ಕೂತಿತ್ತು ಎಲ್ಲ, ಇವಾಗ ಅಲ್ಯಾರೋ ಏನೋ ಹಾಕ್ತವ್ರೆ ತಿನ್ನಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಅಲ್ಲಿಗೆ ಹೊಂಟೋಗ್ಬಿಟ್ಟೈತೆ. ಸೊ ಇವಾಗ ನಾವು ಕರೆಕ್ಟಾಗಿ ಮ್ಯಾನ್ಷನ್ ಪಕ್ಕದಲ್ಲಿ ಇದ್ದೀವಿ, ಕಾಣಿಸುತ್ತಲ್ಲ ಅದೇ ಮ್ಯಾನ್ಷನ್ನು. ಆ ಮ್ಯಾನ್ಷನ್ ತುಂಬ ದೊಡ್ಡದಾಗಿತ್ತು. ಆ ದೊಡ್ಡದಾಗಿರೋದನ್ನ ಕೌನ್ಸಿಲರ್ ಅಕ್ವೈರ್ ಮಾಡ್ಕೊಂಡು ಹೇಳ್ದಂಗೆ ಇದೆಲ್ಲ ಪಾರ್ಕ್ನ ಅವರು ಎಕ್ಸ್ಟೆಂಡ್ ಮಾಡಿರೋದು. ಅದಾದಮೇಲೆ ಇದು ಫುಲ್ ಪಾರ್ಕಾಗಿ ಕನ್ವರ್ಟ್ ಆಗಿಬಿಟ್ಟೈತೆ ಮ್ಯಾನ್ಷನ್ ಇದ್ದಿದ್ದು. ಇವಾಗ ನೆಕ್ಸ್ಟು ಕ್ಯಾಂಟೀನ್ ನೋಡಿದ್ರಿ, ಇದು ನೋಡಿದ್ರಿ, ಎಲ್ಲ ಚೆನ್ನಾಗೈತೆ. ಇವತ್ತು ಜನ ಕಮ್ಮಿ ಆಗಿರೋದ್ರಿಂದ ಸ್ವಲ್ಪ ಜನ ಒಂಥರ ಡಲ್ ಹೊಡಿತೈತೆ ಪಾರ್ಕು. ಜನ ಎಲ್ಲ ಜಾಸ್ತಿ ಇತ್ತು ಅಂತಂದರೆ ಚೆನ್ನಾಗಿರೋದು. ಈಗ ನೆಕ್ಸ್ಟ್ ಏನು ಅಂತಂದರೆ ಇಲ್ಲೊಂದು ಟ್ರೀ ಐತೆ ಅಂತಮ್ಮ, ಆ ಟ್ರೀನ ಹುಡ್ಕಕ್ಕೆ ಅಷ್ಟೊತ್ತಿಂದ ಕಾಯ್ತಾ ಇದ್ದೀನಿ. ಆ ಟ್ರೀನ ಹುಡ್ಕಿ ತೋರಿಸ್ತೀನಿ ಅಂತಮ್ಮ. ವರ್ಲ್ಡ್ಸ್ ಲಾರ್ಜೆಸ್ಟ್ ಅಲ್ಲ, ಲಂಡನ್ಸ್ ಲಾರ್ಜೆಸ್ಟ್ ಟ್ರೀ ಅದು. ತುಂಬ ಓಲ್ಡೆಸ್ಟ್ ಟ್ರೀ ಅದು. ಅದನ್ನು ನೋಡಬೇಕು, ಅದನ್ನು ತೋರಿಸ್ತೀನಿ ಬನ್ನಿ ನಿಮಗೆ. ಅಂತಮ್ಮ ನಾವು ನಮ್ಮ ಮರ ಹುಡ್ಕೋ ಕೆಲಸದಲ್ಲಿ ಇನ್ನೊಂದು ಪ್ಲೇಸಿಗೆ ಬಂದ್ವಿ. ಹಾರ್ಸ್ ಪಾಂಡ್ ಅಂತಾರೆ ಇದನ್ನು. ಎಷ್ಟು ಉದ್ದ ಐತೆ ಗೊತ್ತಾ ಅಂತಮ್ಮ, ಇಲ್ಲಿಂದ ಸ್ಟಾರ್ಟ್ ಆಗಿದ್ದದು ಹಂಗೆ ನೋಡಿದ್ರೆ ನೋಡಿ ಅಷ್ಟು ಉದ್ದ ಐತೆ ಹಾರ್ಸ್ ಪಾಂಡು. ಇದಕ್ಕೆ ಏನಕ್ಕೆ ಹಾರ್ಸ್ ಪಾಂಡ್ ಅಂತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಏನು ಸುಮ್ಮನೆ ಹೆಸ್ರು ಇಟ್ಬಿಡ್ತಾರೆ ಹೆಂಗೆ ಅಂತ. ಒಂದು ಹಾರ್ಸ್ ಇಲ್ಲ ಏನಿಲ್ಲ, ಎಲ್ಲಿ ನೋಡಿದ್ರು ಎಲ್ಲ ನೀರ ಮೇಲೂ ಬಾತುಕೋಳಿಗಳು ಮಾತ್ರ ಚೆನ್ನಾಗೈತೆ ಇಲ್ಲಿ. ಬಟ್ ಹೆಸ್ರಿಗೆ ಮಾತ್ರ ಹಾರ್ಸ್ ಪಾಂಡು, ಫಿಶ್ ಪಾಂಡು, ಆಮೇಲೆ ಇನ್ಯಾವ್ಯಾವುದೋ ಪಾಂಡ್ಗಳಂತ ಹೆಸರಿಟ್ಟವ್ರೆ ಗುರು ಇಲ್ಲಿ. ಬಾಂಡ್ ಸ್ಟ್ಯಾಂಡು, ಏನೇನೋ ಸ್ಟ್ಯಾಂಡ್ಗಳೈತೆ ಗೊತ್ತಿಲ್ಲ. ಅಂತಮ್ಮ ಒಂದು ಮರನ 10 ನಿಮಿಷ ಹುಡುಕ್ಬೋದು, 15 ನಿಮಿಷ ಹುಡುಕ್ಬೋದು, ಅರ್ಧ ಗಂಟೆಯಿಂದ ಹುಡುಕಿದ್ವಿ, ಸಿಕ್ಕಲೇ ಇಲ್ಲ ಕೊನೆಗೂ ಅದು. ನನಗೂ ಬೇಜಾರೇ ಆಗೋಯ್ತು, ಎಷ್ಟು ಹುಡ್ಕೋದಪ್ಪ ಅಂತ. ಒಂದು ಮರ ಅಲ್ಲ ಅಂತಮ್ಮ, ಎಲ್ಲ ಮರನೂ ತುಂಬ ದೊಡ್ಡ ದೊಡ್ಡದಾಗೈತೆ. ಆಮೇಲೆ ಇವರು ಯಾವ ಮರಕ್ಕೂ ಇದು ಯಾವ ಬ್ರೀಡು ಏನು ಅಂತ ಅಂದ್ಬಿಟ್ಟು ಬೋರ್ಡ್ ಹಾಕಿಲ್ಲ ಕರೆಕ್ಟಾಗಿ. ಸೊ ಎಲ್ಲಿ ಗೊತ್ತಾಗಬೇಕಲ್ವಾ? ನನಗೂ ನೋಡಿ ನೋಡಿ ಫುಲ್ ಇದಾಗಿ ಬೇಜಾರಾಗಿ ಇವಾಗ ಹೊರಡೋ ಟೈಮ್ ಬಂತು. ಯಾಕಂದರೆ ಆಲ್ರೆಡಿ ತುಂಬ ಲೇಟಾಗಿದೆ, ಹೊರಡಬೇಕು. ಯಾರಾದ್ರೂ ಏನಾದ್ರೂ ಲಂಡನ್ನಲ್ಲಿರೋರು ಪಿಕ್ನಿಕ್ ಹೋಗಬೇಕು ಅಂತ ಏನಾದ್ರು ಇದ್ದರೆ ಈ ಪಾರ್ಕಿಗಂತೂ ಆರಾಮಾಗಿ ಬರ್ಬೋದು. Because ಆ ಥರ ಇದೆ ಪಾರ್ಕು, ತುಂಬ ಹ್ಯೂಜಾಗಿ ಬ್ಯೂಟಿಫುಲ್ಲಾಗಿ. ಎಲ್ಲಿ ನೋಡಿದ್ರು ಪ್ರಾಣಿಗಳು, ಎಲ್ಲಿ ನೋಡಿದ್ರು ಡಕ್ಕು, ಸ್ಕ್ವಿರಲ್ಸು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆಮೇಲೆ ಅಷ್ಟೊಂದು ಕ್ರೌಡು ಇಲ್ಲ. ಇದು ಬರೋದು ಈಸ್ಟ್ ಲಂಡನಲ್ಲಿ. ಸೊ ಯಾರಾದ್ರೂ ಈಸ್ಟ್ ಲಂಡನ್ನಲ್ಲಿರೋರು ಎಲ್ಲಾರು ಪಿಕ್ನಿಕ್ ಏನಾದ್ರು ಪ್ಲ್ಯಾನ್ ಮಾಡೋದಿದ್ರೆ ವ್ಯಾಲೆಂಟೈನ್ಸ್ ಪಾರ್ಕ್ ಹತ್ರ ಬರ್ಬೋದು. ಟ್ರಾನ್ಸ್ಪೋರ್ಟೇಷನ್ ಆದರೂ ಅಷ್ಟೇ ಇಲ್ಲಿಗೆ ಚೆನ್ನಾಗಿದೆ. ಸೊ ಎಂಟ್ರೆನ್ಸ್ ಫೀಸ್ ಏನೂ ಇಲ್ಲ. ಸೊ ಆರಾಮಾಗಿ ಅಫೋರ್ಡೆಬಲ್, ಆರಾಮಾಗಿ ಬಂದು ಟ್ರಾನ್ಸ್ಪೋರ್ಟೇಷನ್ ಖರ್ಚು ಮಾತ್ರ ಮಾಡ್ಕೊಂಡು ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಇದು ಈಸ್ಟ್ ಲಂಡನ್ಲಿರೋದು, ಸೆಂಟ್ರಲ್ ಲೈನಿಗೆ ಬರುತ್ತೆ. ಸರಿ ಅಂತಮ್ಮ, ಆಯಿತು. ಈಗ ನಾವು ಹೊರಡುವ ಟೈಮು, ಸೊ ಹೊರಡ್ತಾ ಇದ್ದೀವಿ. ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಒಳ್ಳೊಳ್ಳೆ ತುಂಬ ಚೆನ್ನಾಗಿರೋ ಪ್ಲೇಸಸ್ಗಳು ಕರ್ಕೊಂಡೋಗಿ ತೋರಿಸ್ತೀನಿ ಅಂತ ಹೇಳ್ತಾ ಸಿಗೋಣ ಮತ್ತೆ. ಬೈ.
ನಿನಗೆ ಇಂಗ್ಲಿಷ್ ಸ್ಟೈಲೇ ಸರಿ ಅನ್ಸುತ್ತೆ. I want £10 million right now.
Do you really wanna dance?